ಅನಾಮಿಕಳ ಕುಟುಂಬದಲ್ಲಿ ಅನಾಮಿಕಳ ಮೈದುನ ಶೇಖರನ್ಗೆ ಮದುವೆ ಆಗುತ್ತೆ. ಅವನಿ ಅನ್ನುವ ಹುಡುಗಿ ಹೊಸ ಸೊಸೆಯಾಗಿ ಮನೆಗೆ ಕಾಲಿಡುತ್ತಾಳೆ. ಮನೆಯಲ್ಲಿ ಕಾಲಿಟ್ಟ ಮೊದಲ ದಿನ Anamika, ನೋಡಮ್ಮ ಅವನಿ, ನಿನಗೆ ಮನೆಯಲ್ಲಿರುವವರ ಬಗ್ಗೆ ನಿಂಗೊಂದು ವಿಷಯ ಹೇಳಬೇಕು. ಅವನಿ, ಏನೋ ಹೇಳು ಅಕ್ಕ ಎಂದು ಅವಳ ಹತ್ರ ಮಾತನಾಡುತ್ತಾ ಇರುವಾಗಲೇ ಶಾರದಾ, ಅವನಿ ನೀನ್ ಎಲ್ಲಿದ್ಯಾ, ನಿನ್ ಹತ್ರ ಮಾತಾಡ್ಬೇಕು ಬಾ ಅಂತ ಅವಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ. ಆ ದಿನ ಅವನಿಯ ಜೊತೆ ಹೇಳಬೇಕು ಎನ್ನುವ ವಿಷಯ ಹೇಳಲಾರದೆ ಹೋಗ್ತಾಳೆ Anamika. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ Anamika ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇರ್ತಾಳೆ. ಅವನಿ ತನ್ನ ರೂಮಿನಲ್ಲಿ ಮಲಗಿರುತ್ತಾಳೆ. ನಿದ್ದೆ ಹೋಗ್ತಾ ಇರುವ ಅವನಿಗೆ ಘಮ್ಮ ಅಂತ ಸುವಾಸನೆ ಬಂದಿದ್ದರಿಂದ ಒಂದೇ ಸಲ ನಿದ್ರೆಯಿಂದ ಹೇಳುತ್ತಾಳೆ. ಹಬ್ಬ, ಅಡಿಗೆ ಮನೆಯಿಂದ ಘಮ್ಮ ಅಂತ ವಾಸನೆ ಬರ್ತಾ ಇದೆ, Anamika ಅಕ್ಕ ಏನೋ ಅಡಿಗೆ ಮಾಡ್ತಾ ಇರೋ ಹಾಗಿದೆ, ಪಾಪ ಅವಳಿಗೆ ಸ್ವಲ್ಪ ಸಹಾಯ ಮಾಡಿದ ಹಾಗಾಗತ್ತೆ, ಹಾಗೆ ಹೋಗೋದು ಒಳ್ಳೇದು ಎಂದುಕೊಂಡು ಹಾಗೆ ಅಡಿಗೆ ಮನೆ ಕಡೆಗೆ ಬರುತ್ತಾಳೆ. ಅಡಿಗೆ ಮನೆಯಲ್ಲಿ ಅತ್ತೆ ಶಾರದಾ, ಮಾವಯ್ಯ ಪ್ರಸಾದ್, ಅವಳ ಗಂಡ ಶೇಖರ್, ಅನಾಮಿಕಳ ಮೂವರು ಮಕ್ಕಳು ನವ್ಯ, ಭವ್ಯ, ಹರೀಶ್, ಅನಾಮಿಕಳ ಗಂಡ ರಮೇಶ್ ಎಲ್ಲರೂ ಕೂಡ ಕೂತ್ಕೊಂಡು ತಿಂತಾ ಇರ್ತಾರೆ. ಅವರೆಲ್ಲರನ್ನು ನೋಡುತ್ತಲೇ ಸ್ವಲ್ಪ ಗಾಬರಿಯಾಗಿ ಅವನಿ ತನ್ನ ಮನಸ್ಸಿನಲ್ಲಿ, ಇವರೆಲ್ಲರೂ ಏನೋ ಅಡಿಗೆ ಮನೆಯಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ, ಅಲ್ಲಿ ಡೈನಿಂಗ್ ಟೇಬಲ್ ಇದೆಯಲ್ಲ, ಅಲ್ಲಿ ಕೂತ್ಕೊಂಡು ತಿನ್ಬಹುದಲ್ಲ ಎಂದು ಅಂದುಕೊಳ್ಳುತ್ತಾಳೆ. ತಾನು ಬಂದ ವಿಷಯ ಕೂಡ ಅವರ್ಯಾರು ಹಚ್ಚಿಕೊಳ್ಳೋದಿಲ್ಲ. Anamika ಮಾತ್ರ, ಅವನಿ ನೀನ್ ಇಲ್ಲಿಗೆ ಯಾಕೆ ಬಂದೆ ಅಂತ ನಂಗೊತ್ತು, ನೀನು ಇಲ್ಲಿ ಕೆಲಸ ಮಾಡುವ ಅಗತ್ಯವಿಲ್ಲ ಹೊರತು ಹೋಗಿ ಮುಖ ತೊಳ್ಕೊಂಬ, ದೋಸೆ ಹಾಕ್ತೀನಿ ತಿನ್ನುವಂತೆ. ಅಕ್ಕ, ಮನೇಲಿ ಎಲ್ರು ತಿಂದ ಮೇಲೆ ನಾವಿಬ್ರು ಸೇರಿ ತಿನ್ನೋಣ ಅಕ್ಕ. ಸರಿಯಮ್ಮ ಅವನಿ ಎಂದು ಹೇಳುತ್ತಾಳೆ. ಇನ್ನು ಅವರೆಲ್ಲರೂ ಕೂಡ ಅಲ್ಲಿಂದ ತಿಂದು ಅವರವರ ಕೆಲಸಕ್ಕೆ ಅವರು ಅವರ ರೂಮಿಗೆ ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ದೋಸೆ ಹಾಕಿಕೊಂಡು Anamika ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾಳೆ. ಇಷ್ಟರಲ್ಲಿ ಅವನಿ ಕೂಡ ಅಲ್ಲಿಗೆ ಬರ್ತಾಳೆ. ಅವರಿಬ್ರು ಕೂಡ ದೋಸೆ ತಿಂತಾ ಇರ್ತಾರೆ. ಅವನಿ ದೋಸೆ ತಿಂದು ತುಂಬಾ ಚೆನ್ನಾಗಿದೆ ಅಕ್ಕ, ದೋಸೆ ಚಟ್ನಿ ತುಂಬಾ ರುಚಿಯಾಗಿದೆ ಅಂತ ಹೇಳ್ತಾಳೆ. ತುಂಬಾ thanks ಅವನಿ, ಅಂದಹಾಗೆ ನಿನಗೊಂದ್ ವಿಷಯ ಹೇಳೋದು ಮರ್ತೋದೆ. ಏನಕ್ಕ ಹೇಳು, ಪರವಾಗಿಲ್ಲ ಎಂದು Anamika ಏನೋ ಹೇಳಲಿಕ್ಕೆ ಹೋದಾಗ ಇಷ್ಟರಲ್ಲಿ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಅಮ್ಮ Anamika, ಜಹಾಂಗೀರು ಸುನ್ನುಂಡೆ ಎಲ್ಲಿಟ್ಟಿದ್ಯಾ? ನಿಮ್ಮ ಮಾವಯ್ಯ ನಿನ್ ಗಂಡ ಕೇಳ್ತಾ ಇದ್ದಾರೆ. ನಾನು ಅದನ್ನ ನಿಮ್ ರೂಮಲ್ಲೇ ಇಟ್ಟಿದ್ದೀನಿ ಅತ್ತೆ, ಅಡಿಗೆ ಮನೆಯಲ್ಲಿ ಇರುವೆ ಬರುತ್ತೆ ಅಂತ ಅಲ್ಲಿ ಇರುವೆ ಚಾಕ್ ಪೀಸ್ ಬರ್ದು ನಿನ್ ರೂಮಲ್ಲೇ ಇಟ್ಟಿದ್ದೀನಿ. ಅತ್ತೆ ಸರಿ ಎಂದು ಹೇಳಿ ರೂಮಿನೊಳಗೆ ಹೋಗಿ ಅದನ್ನ ತಗೊಂಡು ತಿಂತಾ ಇರ್ತಾಳೆ. ಆಕೆ ತಿನ್ನುತ್ತಲೇ ಅಲ್ಲಿರುವ ಗಂಡಸರಿಗೆ ತಿನ್ನೋದಕ್ಕೆ ಕೊಡ್ತಾಳೆ. ಅವರು ಕೂಡ ಅದನ್ನ ತಿಂತಾ ಇರ್ತಾರೆ. ಅವನಿಗೆ ಅದೆಲ್ಲ ಬಹಳ ವಿಚಿತ್ರವೆನಿಸುತ್ತದೆ. ಏನಕ್ಕ ಇವರು ಈಗ್ಲೇ ಅಲ್ವಾ ಟಿಫಿನ್ ಮಾಡಿದ್ದು, ಮತ್ತೆ ಇದೆಲ್ಲ ತಿಂತಾ ಇದ್ದಾರೆ, ನನ್ಗೆ ಅಯೋಮಯ ಅನ್ಸ್ತಾ ಇದೆ. ನೀನೇನೋ ಬಹಳ ಜಾಣೆಯಾದ ಹುಡುಗಿ ಅಂತ ಅಂದ್ಕೊಂಡಿದ್ದೆ, ನಿಜಕ್ಕೂ ಅಲ್ಲ, ಈ ಹೊತ್ತಿಗೆ ನಿನ್ಗಾಗ್ಲೇ ಅರ್ಥವಾಗಿರುತ್ತೆ ಅಂದ್ಕೊಂಡಿದ್ದೆ, ಅರ್ಥವಾಗ್ಲಿಲ್ಲ ಪಾಪ. ಸರಿ ಬಿಡು, ನಾನ್ ಹೇಳ್ತೀನಿ ಕೇಳು ಎಂದು ಅಂದಿದ್ದರಿಂದ ಅವನಿ ಬಹಳ ಶ್ರದ್ಧೆಯಿಂದ ಅವಳು ಹೇಳುವ ಮಾತನ್ನ ಕೇಳುತ್ತಾಳೆ. ನೋಡು ಅವನಿ, ನಮ್ಮ ಫ್ಯಾಮಿಲಿ ಎಲ್ಲ ಒಂದು ತಿಂಡಿಪೋತ ಫ್ಯಾಮಿಲಿ. ಅವ್ರು ಯಾವಾಗ್ಲೂ ತಿಂತಾನೆ ಇರ್ತಾರೆ. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ತಿಂಡಿ ತಿಂಡಿ ತಿಂಡಿ, ಇದು ಬಿಟ್ಟು ಮತ್ತೊಂದು ಪ್ರಪಂಚವಿರೋದಿಲ್ಲ. ಇವರಿಗೆ ಅಡಿಗೆ ಮಾಡಲಾರದೆ ನನ್ ಪ್ರಾಣ ಹೋಗ್ತಾ ಇದೆ. ಈಗ ನೀನು ನನಗೆ ಸಹಾಯ ಮಾಡಿದಕ್ಕೆ ಬಂದ ಹಾಗೆ ಅನಿಸ್ತಾ ಇದೆ ಗೊತ್ತಾ? ಅಪ್ಪಿತಪ್ಪಿ ಕೂಡ ನೀನು ಅವರಿಗೆ ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಬೇಡ. ಆ ಮಾತು ಹೇಳ್ದೆ ಅಂದ್ರೆ ನಿನ್ ಕೆಲ್ಸ ಗೋವಿಂದ. ಆ ಮಾತನ್ನು ಕೇಳುತ್ತಲೇ ಅವನಿ ಬಹಳ ಗಾಬರಿಯಾಗಿ ಹೋಗುತ್ತಾಳೆ. ಅಕ್ಕ, ನನಗೆ ಅಡುಗೆ ಚೆನ್ನಾಗಿ ಮಾಡೋದಕ್ಕೆ ಬರುತ್ತೆ ಅಂತ ತಿಳಿದ ನಂತರನೇ ಅತ್ತೆ ನನ್ನನ್ನ ಈ ಮನೆಗೆ ಸೊಸೆಯಾಗಿ ತಗೊಂಡಿದ್ದಾರೆ. ನೀನೇನೋ ನನಗೆ ಭಯಪಡಿಸ್ತಾ ಇದೀಯ ಅಕ್ಕ. ಇದ್ರಲ್ಲಿ ಭಯಪಡಬೇಕಾದ ಅಗತ್ಯವೇನಿದೆ? ನಿನ್ಗೆ ಹೊಸದಾಗಿದ್ರಿಂದ ಮೊದಲು ಹೊಸದಾಗೇ ಇರುತ್ತೆ, ಆಮೇಲೆ ಎಲ್ಲ ಅಭ್ಯಾಸವಾಗಿ ಹೋಗುತ್ತೆ. ನಾನು ಮನೆಗೆ ಬಂದಾಗಿನಿಂದ ಹಾಗೆ ಅಭ್ಯಾಸವಾಗಿ ಬಿಟ್ಟೆ, ನೀನು ಕೂಡ ಅಷ್ಟೇ. ಅಕ್ಕ, ನಿಜಕ್ಕೆ ಇವರು ಬೆಳಗ್ಗೆ ಎದ್ದಾಗಿನಿಂದ ಏನೇನ್ ಮಾಡ್ತಾರೆ ಒಂದ್ಸಲ ಹೇಳ್ತೀಯಾ? ಮೊದಲೇ ತಿಳ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಇವರೆಲ್ರು ಹಸುವೆಯಿಂದ ಇದ್ದೀನಿ ಅಂತ ನನ್ನನ್ನೇ ತಿಂತಾರೆ ಏನೋ. ಆ ಮಾತಿಗೆ Anamika ದೊಡ್ಡದಾಗಿ ನಗುತ್ತಾ, ಸರಿ ಹೇಳ್ತೀನಿ ಕೇಳು ಅಂತ ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಇಷ್ಟರಲ್ಲಿ ಅತ್ತೆ ತನ್ನ ರೂಮಿನಿಂದ ಹೊರಗೆ ಡೈನಿಂಗ್ ಟೇಬಲ್ ಹತ್ರವಿರುವ ಅನಾಮಿಕಳ ಹತ್ರ, ಅಮ್ಮ Anamika, ನೀನು ಜ್ಯೂಸ್ ತಯಾರು ಮಾಡಿದ್ಯಾ? ಆದ್ರೆ ಸ್ವಲ್ಪ ತಂದು ಎಲ್ರಿಗೂ ಜ್ಯೂಸ್ ಕೊಡಮ್ಮ ಅನ್ನುತ್ತಾಳೆ. ಅತ್ತೆ, ಟೀ ಕುಡಿಯದೆ ಜ್ಯೂಸ್ ಏನು? ಟೀ ಕುಡಿದ ಮೇಲಲ್ವಾ ನೀವು ಜ್ಯೂಸ್ ಕುಡಿಯೋದು? ಅಯ್ಯೋ, ನನ್ನ ಮನಪಿಗಷ್ಟು ಹೋಗಿ ಟೀ ತಂದ್ಕೊಟ್ಟ ಮೇಲೆ ಜ್ಯೂಸ್ ತಗೊಂಬ ತಾಯಿ. ಅಂದ ಹಾಗೆ ಅವನಿ ಟಿಫಿನ್ ಮಾಡ್ತಾ ಇದ್ದಾಳಾ ಇಲ್ವಾ? ಅವನಿಗೆ ಆಗ್ಲಿಂದ ಕೇಳೋಣ ಅಂತ ಮರ್ತೋದೆ. ಆ ಇಬ್ರು ಸೇರಿ ಟಿಫಿನ್ ಮಾಡ್ತಾ ಇದೀವಿ ಅತ್ತೆ. ಅತ್ತೆ ಒಳ್ಳೇದು ಅಂತ ಉತ್ತರ ಹೇಳುತ್ತಾಳೆ. ಇನ್ನು ಅವನಿ ಬಹಳ ಆಶ್ಚರ್ಯದಿಂದ ಅನಾಮಿಕಳನ್ನ ನೋಡ್ತಾಳೆ. ಹಬ್ಬ ಅವನಿ, ನೋಡಿದ್ ಸಾಕು ಹೊರತು ಅಂದ ಹಾಗೆ ನಿನ್ಗೇನೋ ಹೇಳ್ತಾ ಇದ್ದೆ, ಆ ನೆನ್ಪಿಗೆ ಬಂತು. ಬೆಳಿಗ್ಗೆ ಎಲ್ರು ನಿದ್ದೆಯಿಂದೆದ್ದು ವಾಕಿಂಗ್ ಹೋಗ್ತಾರೆ. ಅವರು ಹಾಗೆ ವಾಕಿಂಗ್ ಹೋಗಿ ತಿರುಗಿ ಬಂದು ಅವರಿಗೆ ಬೇಕಾದ ಟಿಫಿನ್ ಕೇಳ್ತಾರೆ. ದೋಸೆ ಅಂತ, ಚಪಾತಿ, ಪೂರಿ, ಇಡ್ಲಿ, ಇದರಲ್ಲಿ ಏನಾದ್ರೂ ಒಂದು. ಎಲ್ರು ಟಿಫಿನ್ ಸದ್ಯ ಮಾಡಿದ ನಂತರ ಒಂದು 10 ನಿಮಿಷದ ನಂತರ ಗ್ಯಾಪ್ ಕೊಡ್ತಾರೆ. ಆ ನಂತರ ಮನೆಯಲ್ಲಿರುವ ಸ್ವೀಟ್ಸ್ ಆಗ್ಲಿ ಹಾಟ್ಸ್ ಆಗ್ಲಿ ಎಲ್ಲ ಸೇರಿ ತಿಂತಾರೆ. ಮತ್ತೆ ಒಂದು 10 ನಿಮಿಷಕ್ಕೆ ಗ್ಯಾಪ್ ಕೊಡ್ತಾರೆ. ಎಲ್ರು ಟೀ ಕುಡಿತಾರೆ. ಆ ನಂತರ ಒಂದು ಅರ್ಧ ಗಂಟೆ ಗ್ಯಾಪ್ ಕೊಡ್ತಾರೆ. ಎಲ್ರು ಸೇರಿ ಜ್ಯೂಸ್ ಕುಡಿತಾರೆ. ಇನ್ನು ಅದು ಇದು ಅನ್ನುವ ಹೊತ್ತಿಗೆ ಮಧ್ಯಾಹ್ನ 12 ಗಂಟೆ ಆಗತ್ತೆ. ಆಗ ಅವ್ರಿಗೆ ಬೇಕಾದ ಅಡುಗೆ ಏನು ಅಂತ ಹೇಳ್ತಾರೆ. ಎಲ್ಲ ನಾವು ಸಿದ್ಧ ಮಾಡ್ಕೋಬೇಕು. 1 ಗಂಟೆಗೆಲ್ಲ ಎಲ್ರು ಊಟ ಮಾಡ್ತಾರೆ. ಒಂದು 2 ಗಂಟೆ ನಿದ್ದೆ ಮಾಡ್ತಾರೆ. ಮತ್ತೆ 3 ಗಂಟೆಗೆ ಹೇಳ್ತಾರೆ. ಎಲ್ರು ಟೀ ಕುಡಿತಾರೆ. ಸ್ವಲ್ಪ ಸಮಯದ ನಂತರ ಸ್ನಾಕ್ಸ್ ತಿಂತಾರೆ. ಇನ್ನು ಸಾಯಂಕಾಲ ಮತ್ತೆ ಟೀ ಕುಡಿದು ವಾಕಿಂಗ್ಗೆ ಹೋಗ್ತಾರೆ. ವಾಕಿಂಗ್ ಇಂದ ತಿರುಗಿ ಬಂದು ಜ್ಯೂಸ್ ಕುಡಿತಾರೆ. ಮತ್ತೆ ರಾತ್ರಿಗೆ ಎಲ್ರಿಗೂ ಚಪಾತಿ ಬೇಕು. ಅದು ತಿಂದ ಮೇಲೆ ಮತ್ತೆ ರಾತ್ರಿ 10 ಗಂಟೆಗೆ ಹಾಲು ಕುಡಿದು ಮಲ್ಕೋತಾರೆ. ಅದೆಲ್ಲ ಹೇಳುತ್ತಾ ಇರುವಾಗ ಅವನಿ ಕೇಳಿ ಬಹಳ ಗಾಬರಿ ಆಗ್ತಾ ಹೋಗ್ತಾಳೆ. ಅಮ್ಮೋ, ನಾನು ಇದೆಲ್ಲ ಮಾಡೋದಕ್ಕೆ ಕೈ ಶಕ್ತಿಲಿಂದ ಬರ್ತೆ ಅಕ್ಕ, ಎಲ್ಲ ಬಿಟ್ಟು ನೀನು ಕೂಡ ಅವ್ರ ಹಾಗೆ ಮಾಡ್ತಾನೆ ತಿಂತೀಯ ಏನೋ? ನಾನು ಅಷ್ಟು ದೊಡ್ಡ ತಿಂಡಿಪತಿ ಅಲ್ಲಮ್ಮ, ನಾನು ಬದುಕೋಕಾಗಿ ತಿಂತೀನಿ, ತಿನ್ನೋದಕ್ಕಾಗಿ ಮಾತ್ರ ಬದುಕ್ತಾ ಇಲ್ಲ. ಹೋಗಿ ಹೋಗಿ ನಾನು ಈ ಫ್ಯಾಮಿಲಿಲಿ ಯಾಕೆ ಬಿದ್ನೋ ಏನೋ. ಹೋಗ್ಲಿ ಬಿಡು ಅಕ್ಕ, ಇಷ್ಟು ದೊಡ್ಡ ಸಮಸ್ಯೆಯಲ್ಲಿ ಕೂಡ ಸಂತೋಷಕರವಾದ ವಿಷಯ ಏನು ಅಂದ್ರೆ ನನಗೆ ನೀನು ಜೊತೆಯಾಗಿದ್ಯಾ. 2 ದಿನದ ನಂತರ ನಿಂಗೆ ಟಾರ್ಚರ್ ಶುರುವಾಗುತ್ತೆ, ರೆಡಿಯಾಗಿರು ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಿಜವಾಗಿ 2 ದಿನದ ನಂತರ Anamika ಹೇಳಿದ ಹಾಗೆಯೇ ಶಾರದಾ ಯಾರ್ಯಾರಿಗೆ ಏನು ಬೇಕೋ ಮಧ್ಯಾಹ್ನದ ಊಟಕ್ಕೆ ಅವನಿಗೆ ಲಿಸ್ಟ್ ಹೇಳಿ ಹೋಗುತ್ತಾಳೆ. ಶಾರದಾ ಹಾಗೆ ಹೋಗ್ತಾ ಹೋಗ್ತಾ, ಇದೆಲ್ಲ ನಿಂಗೆ ಏಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹೊಸ ಸಸ್ಯ ಕೈಯಡಿಗೆ ರುಚಿ ನೋಡ್ಬೇಕು ಅಂತ ಎಲ್ರು ನೋಡ್ತಾ ಇದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಅರ್ಥವಾಯ್ತು ಅನ್ಕೋತೀನಿ. ಹೌದಕ್ಕ, ನಂಗೆ ತುಂಬಾ ಚೆನ್ನಾಗಿ ಅರ್ಥವಾಯ್ತು. ಅವನಿ, ನಿನ್ಗೇನಾದ್ರೂ ಬುದ್ಧಿ ಕೆಟ್ಟಿದ್ಯಾ? ನನ್ನನ್ನ ಅಕ್ಕ ಅಂತೀಯೇನೋ?
ಆ ಕ್ಷಮಿಸಿ ಅತ್ತೆ, ಅತ್ತೆ ಅನ್ನೋದಕ್ಕೆ ಹೋಗಿ ಅಕ್ಕ ಅಂದೆ. ಆದ್ರೂ ನೀವು ನೋಡೋದಕ್ಕೆ ನಂಗೆ ಅಕ್ಕನ ಹಾಗೆ ಇದ್ದೀರಲ್ಲ, ಹೊರಗೆ ಎಲ್ರೂ ಅದೇ ಹೇಳ್ತಾ ಇದ್ದಾರೆ. ಆ ಮಾತಿಗೆ ಶಾರದಾ ಬಹಳ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ನಗುತ್ತಾ, ಆಕೆಗೆ ಎಷ್ಟು ಬಿಸ್ಕತ್ ಹಾಕಿದ್ರು ತಿಂಡಿ ವಿಷಯದಲ್ಲಿ ಮಾತ್ರ ಏನಕ್ಕೂ ತಗ್ಗೋದಿಲ್ಲ. ನಿನಗೆ ಕೆಲಸ ಹೇಳದೆ ನಿಜಕ್ಕೂ ಇರೋದಿಲ್ಲ. ಅಡಿಗೆ ಎಲ್ಲ ನೀನೇ ಮಾಡು, ಇನ್ನು ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇನ್ನು ಅವನಿ ಸತ್ತ ಹಾಗೆ ಎಲ್ಲ ಅಡುಗೆ ಸಿದ್ಧ ಮಾಡಿ ಎಲ್ರಿಗೂ ಬಡಿಸುತ್ತಾಳೆ. ಎಲ್ರು ಅದು ತಿಂದು ಬಹಳ ಚೆನ್ನಾಗಿದೆ ಅಂತ ಹೊಗಳುತ್ತಾರೆ. ಅವರೆಲ್ಲರೂ ಊಟ ಮಾಡಿದ ನಂತರ ವಾರಗಿತ್ತಿಯರಿಬ್ಬರು ಊಟ ಮಾಡುತ್ತಾ ಮಾತಾಡ್ಕೋತಾ ಇರ್ತಾರೆ. ಅಮ್ಮ, ಒಂದು ದಿನ ಇವ್ರಿಗೆಲ್ಲ ಅಡ್ಗೆ ಮಾಡಿದ್ದಕ್ಕೆ ನನ್ ಕೆಲ್ಸ ಆಗೋಯ್ತು. ನೀನಂತೂ ಹೇಗೆ ಇಲ್ಲಿ ಸಂಸಾರ ಮಾಡ್ತಾ ಇದೀಯೋ ನನಗಂತೂ ಅರ್ಥವಾಗ್ತಿಲ್ಲ ಅಕ್ಕ. ಇಂತಹ ತಿಂಡಿ ಪೋತ ಕುಟುಂಬನ ನಾನೆಲ್ಲೂ ನೋಡಿಲ್ಲ. ಮದುವೆ ಆದ ಹೊಸದ್ರಲ್ಲಿ ನಾನು ಹೀಗೆ ಅಂದ್ಕೊಂಡೆ, ಈಗ ಅಭ್ಯಾಸವಾಗಿದೆ ಬಿಡು. ಆದ್ರೆ ನಂಗೊಂದು ಡೌಟ್ ಅಕ್ಕ, ಇವ್ರು ಯಾವಾಗ್ಲೂ 24 ಗಂಟೆ ತಿಂತಾನೆ ಇರ್ತಾರಲ್ಲ, ಮತ್ತೆ ಇವ್ರಿಗೆ ದುಡ್ಡೆಲ್ಲಿಂದ ಬರುತ್ತೆ? ಅತ್ತೆ ಹೇಳಿದ ಹಾಗೆ ನಿಜಕ್ಕೂ ಬುದ್ಧಿ ಹೋಗಿದೆ. ಏನೋ ಅಕ್ಕ ನೀನು ಕೂಡ ಹಾಗೆ ಅಂತ ಇದೀಯಾ? ಮತ್ತಿಲ್ಲದೆ ಏನೋ, ನಿನ್ನ ಭಾವನವರು ನನ್ನ ಮೈದುನ ಇಬ್ರು ಸಾಫ್ಟ್ವೇರ್ ಜಾಬ್ ಮಾಡ್ಕೊಂತ ದುಡ್ಡು ಸಂಪಾದಿಸ್ತಾ ಇದ್ದಾರೆ, ಒಳ್ಳೆ ಪ್ಯಾಕೇಜ್ ತಗೊಂಡ್ ಬರ್ತಾ ಇದ್ದಾರೆ. ಅದೃಷ್ಟವೇನು ಅಂತಂದ್ರೆ ಅವರಿಗೆ ವರ್ಕ್ ಫ್ರಮ್ ಹೋಮ್ ಆಗಿದ್ದರಿಂದ. ಇನ್ನು ಮಾವಯ್ಯ ಸ್ವಲ್ಪ ಬಿಸ್ನೆಸ್ ಇದೆ, ಅದೆಲ್ಲ ಮನುಷ್ಯರಿಂದ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನು ಆ ಮಕ್ಕಳ ರಾಕ್ಷಸ ಸಂಗತಿ ಏನು ಅಂತಂದ್ರೆ ರಜೆ ಆಗಿದ್ರಿಂದ ಮನೇಲೇ ಇರ್ತಾರೆ. ಸ್ಕೂಲ್ಗೆ ಹೋದ ಮೇಲೆ ಸ್ವಲ್ಪ ಶ್ರಮ ಕಡಿಮೆ ಆಗುತ್ತೆ ಬಿಡು. ಏನಕ್ಕ ಈ ಕುಟುಂಬ ನೋಡಿದ್ಮೇಲೆ ಹುಚ್ಚಿ ಆಗ್ತಾ ಇದ್ದೀನೇನೋ ಅಂತ ಭಯವಾಗ್ತಾ ಇದೆ. ಇಲ್ಲ ಅಂದ್ರೆ ಇವ್ರ ಹಾಗೆ ತಿಂಡಿ ಹುಚ್ಚಿ ಆಗ್ತೀನೇನೋ ಭಯವಾಗ್ತಾ ಇದೆ. ಅಂತಹ ಅವಕಾಶ ನಿಂಗೆ ನಿಜಕ್ಕೂ ಕೊಡೋದಿಲ್ಲ. ನೀನು ಮಾಡಿದ ಅಡಿಗೆ ತುಂಬಾ ಚೆನ್ನಾಗಿದೆ ಅಲ್ಲ, ಒಂದು ದಿನ ನಿನ್ನ ಕೈಲಿ ಅಡಿಗೆ ಮಾಡಿಸ್ತಾರೆ, ನನ್ನ ಕೈಯಲ್ಲಿ ಮನೆ ಕೆಲಸ ಮಾಡಿಸ್ತಾರೆ. ನನ್ನ ಕೆಲಸವೆಲ್ಲ ಆದ ಮೇಲೆ ಮತ್ತೆ ಯಾಗ ತಿನ್ಬೇಕು? ನಾವು ತಿನ್ನುವ ಸಮಯದಲ್ಲಿ ಹಸಿವೆ ಕೂಡ ಸತ್ತು ಹೋಗಿರುತ್ತೆ. ಆ ಮಾತಿಗೆ ಅವನಿ ನಿಜವೇ ಅನ್ನುತ್ತಾಳೆ. ಇನ್ನು ಪಾಪ ವಾರಗಿತ್ತಿಯರಿಬ್ಬರು ಕೂಡ ಆ ಮನೆಯಲ್ಲಿ ಅವರೆಲ್ಲರಿಗೂ ಅಡಿಗೆ ಮಾಡಿ ಕೊಡುವುದರಲ್ಲೇ ಅವರ ಸಮಯವೆಲ್ಲ ಕಳೆದು ಹೋಗುತ್ತೆ. ಪಾಪ ಆ ಹೊಸ ಸೊಸೆ ಮಾಡುವುದಕ್ಕೇನೂ ಇಲ್ಲದೆ ಹಾಗೆ ಅನಾಮಿಕಳ ಜೊತೆ ಸೇರಿ ಕಾಲ ಕಳೀತಾ ಇರ್ತಾಳೆ. ಎಷ್ಟು ಕಷ್ಟ ಎಷ್ಟು ಸಮಸ್ಯೆ ಬಂದರೂ ಆದರೆ ಆ ಕುಟುಂಬದವರು ಮಾತ್ರ ತಿಂಡಿಯನ್ನು ನಿಜಕ್ಕೂ ನಿಲ್ಲಿಸುವವರೇ ಅಲ್ಲ. ಕೆಲವು ದಿನಕ್ಕೆ ಆ ಹೊಸ ಸೊಸೆಗೆ ಕೂಡ ಅಭ್ಯಾಸವಾಗಿ ಹೋಗುತ್ತೆ. ಎಲ್ಲ ಸಹಿಸುತ್ತಾ ಹಾಗೆ ಅವರ ಜೊತೆ ಸೇರಿ ಇದ್ದು ಬಿಡ್ತಾಳೆ. Anamika ಬಹಳ ದುಡ್ಡಿರುವ ಹುಡುಗಿ. ದಂಡೇಪಲ್ಲಿ ಗ್ರಾಮದಲ್ಲಿಯೂ ಯಾರಿಗೂ ಅಷ್ಟು ದುಡ್ಡಿರಲಿಲ್ಲ. ಆ ಹುಡುಗಿಯನ್ನು ಮದುವೆ ಮಾಡ್ಕೊಳ್ಳಲಿಕ್ಕೆ ಬಹಳ ಜನ ಕ್ಯೂ ಕಟ್ಟಿರುತ್ತಾರೆ. ಆದರೆ ಆಕೆಯನ್ನು ಸ್ವಂತ ಮಾಡೋದಿಕ್ಕೆ ಯಾರಿಂದೂ ಆಗೋದಿಲ್ಲ. ಯಾಕೆಂದರೆ ಅನಾಮಿಕಳ ಮನಸ್ಸಿನಲ್ಲಿ ರಮೇಶ್ ಅನ್ನುವ ವ್ಯಕ್ತಿ ಇರುತ್ತಾನೆ. ಅವನು ಒಬ್ಬ ಬಡ ಕುಟುಂಬಕ್ಕೆ ಸಂಬಂಧಿಸಿದ ಹುಡುಗ ಎಂದು ಅವಳ ತಂದೆ ರಾಘವಯ್ಯ ಮದುವೆಗೆ ಒಪ್ತಾ ಇರ್ಲಿಲ್ಲ. ಒಂದು ದಿನ,
ನೋಡು Anamika, ನೀನು ಇಷ್ಟೆಲ್ಲ ಅವನನ್ನ ಕೋರ್ಕೋತಾ ಇದೀಯ, ಆದ್ರಿಂದ ಒಂದು ಷರತ್ತಿನ ಮೇಲೆ ಮದುವೆಗೆ ಒಪ್ಕೋತಾ ಇದ್ದೀನಿ. ಅದೇನು ಅಂದ್ರೆ, ಅವನು ಪೂರ್ತಿಯಾಗಿ ಮನೆಯಳಿಯಾಗ್ಬೇಕು, ಪೂರ್ತಿಯಾಗಿ ತಂದೆ ತಾಯಿಯನ್ನ ಬಿಟ್ಬಿಟ್ಟು ಮೇಲಾಗಿ ಅವರ ಅಮ್ಮ ಯಾರು ಅನ್ನೋದು ಕೂಡ ನನಗೆ ನಿಜಕ್ಕೂ ತಿಳಿಕೂಡ್ದು. ಅವರ ಊರಿನ ಹೆಸರು ಕೂಡ ನನ್ನ ಕಿವಿಲಿ ಬೀಳಲಿಕ್ಕಾಗೋದಿಲ್ಲ.
ರಮೇಶ್ ನನ್ ಮಾತ್ ಕೇಳ್ತಾನಪ್ಪ, ನಾನು ಒಪ್ಪಿಸ್ತೀನಿ ಅವನನ್ನ.
ಅಲ್ಲಿಂದ ರಮೇಶ್ ಅವರು ಊರಿಗೆ ಕಾರಿನಲ್ಲಿ ಹೊರಡುತ್ತಾಳೆ Anamika. Anamika ಬರುತ್ತಿರುವ ವಿಷಯ ರಮೇಶನಿಗೆ ಹೇಳಿದ್ದರಿಂದ ರಮೇಶ್ ಸರಾಸರಿ ಗುಡಿಗೆ ಬಾ ಎಂದು ಹೇಳುತ್ತಾನೆ. ಇನ್ನು ಆಕೆ ಗುಡಿಗೆ ಹೋಗುತ್ತಾಳೆ. Anamika ಗುಡಿಗೆ ಹೋದ ನಂತರ ರಮೇಶನ ಹತ್ರ, ರಮೇಶ್, ಅಪ್ಪ ಮದ್ವೆಗೆ ಒಪ್ಕೊಂಡಿದ್ದಾರೆ, ಆದ್ರೆ ಒಂದ್ ಷರತ್ತಿನ ಮೇಲೆ.
ಏನಾ ಷರತ್ತು? ನಮ್ಮ ಅಮ್ಮ ಅಪ್ಪ ಯಾರು ನಿಮ್ಮ ಕುಟುಂಬಕ್ಕೆ ನಿಜಕ್ಕೂ ತಿಳಿಬಾರ್ದು, ಹಾಗೆ ನಾನು ಮನೆ ಎಳೆಯನಾಗಿ ಇರ್ಬೇಕು, ಇಷ್ಟೇನಾ?
ನಿನ್ಗೆ ಈ ವಿಷಯ ಹೇಗ್ ಗೊತ್ತು? ನಮ್ಮ ಮನೇಲಿ ಏನಾದ್ರೂ ಸಿಸಿ ಕ್ಯಾಮೆರಾ ಇಟ್ಟಿದ್ಯಾ?
ಅಂತದ್ದೇನು ಇಲ್ಲ ಬಿಡು. ಪ್ರತಿ ದುಡ್ಡಿರುವ ಕುಟುಂಬದಲ್ಲಿ ಮಾತಾಡುವ ಮಾತೇ ಇದು, ಇದೆ ಅಲ್ವಾ? ಸರಿ, ಈಗ ನಾನ್ ಹೇಳ್ತಿದ್ದೀನಿ ಕೇಳು. ಪ್ರತಿ ಹುಡುಗ ಹೇಳಿದ ಹಾಗೆ ನಾನು ಹೇಳ್ತೀನಿ. ಅಮ್ಮನ್ನ ಅಪ್ಪನ್ನ ಬಿಟ್ಬಿಟ್ಟು ನಿನ್ನ ಕುಟುಂಬಕ್ಕೆ ಬರೋದು ಅನ್ನೋದು ನಿಜಕ್ಕೂ ನಡೆಯಲ್ಲ.
ರಮೇಶ್ ಹಾಗೆ ಮಾತನಾಡಿದ್ದರಿಂದ Anamika ಅಳುತ್ತಾ, ನೀನೇನಾದ್ರೂ ನಾಳೆ ಬೆಳಿಗ್ಗೆ ನಿಮ್ಮ ಅಮ್ಮ ಅಪ್ಪನ ಬಿಟ್ಬಿಟ್ಟು ನಮ್ಮನೆಗೆ ಬಾರ್ತಾ ಇದ್ರೆ ನನ್ನ ಶವನ ನೋಡ್ತೀಯಾ ಎಂದು ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿಗೆ ಏನು ಮಾಡಲು ನಿಜಕ್ಕೂ ಅರ್ಥವಾಗೋದಿಲ್ಲ. ಅಲ್ಲಿ ನಡೆದಿದ್ದನ್ನೆಲ್ಲ ದೂರದಿಂದ ಪ್ರಸಾದ್ ಶಾರದಾ ಅವರು ನೋಡ್ತಾರೆ. ಅವರಿಬ್ಬರು ಕೂಡ ರಮೇಶನ ಹತ್ರ ಬಂದು, ಯಾರೋ ಆ ಹುಡುಗಿ ದೂರದಿಂದ ನೋಡಿದ್ರೆ ಮುಖ ಕಾಣಿಸ್ಲಿಲ್ಲ, ಆದ್ರೆ ಅಳ್ತಾ ಹೋದಾಗಿದೆ.
ನೀನೇನಕ್ಕಾಗಿದೆಯೋ, ಏನ್ ನಡೀತೋ ಹೇಳು.
ಆಗ ರಮೇಶ್ ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಆ ಮಾತನ್ನು ಕೇಳಿದ ತಂದೆ ತಾಯಿಯರು, ಆ ಹುಡುಗಿ ಯಾರೇನು ನಿನ್ನನ್ನ ಬಹಳ ಪ್ರೇಮಿಸ್ತಾ ಇದ್ದಾಳೆ, ಈ ವಿಷಯದಲ್ಲಿ ಆಕೆ ಹೇಳಿದ್ದನ್ನ ಕೇಳೋದೇ ನೀನು ಸರಿಯಾದ ಪದ್ಧತಿ, ನಿನ್ನಿಂದ ಪ್ರಾಣ ಹೋಗ್ಬಾರ್ದಲ್ಲ, ಆಕೆಗೆ ಏನಾದ್ರೂ ಆದ್ರೆ ನಾವು ಜೀವನವೆಲ್ಲ ಓದಿಸ್ತಾ ಇರ್ಬೇಕು.
ನನ್ನ ಮಾತನ್ನು ಕೇಳಿ ಈ ದಿನವೇ ಆ ಹುಡುಗಿ ಹತ್ರ ಹೊರಟೋಗು.
ಅದಕ್ಕೆ ರಮೇಶ್ ಸ್ವಲ್ಪನೂ ಒಪ್ಕೊಳ್ಳೋದಿಲ್ಲ. ಆದರೂ ತಂದೆ ತಾಯಿ ಇಬ್ಬರು ಬಲವಂತ ಮಾಡಿದ್ದರಿಂದ ಅವನು ಅಲ್ಲಿಂದ ಹೋಗೋದಕ್ಕೆ ಸಿದ್ಧವಾಗುತ್ತಾನೆ. ಅನಾಮಿಕಳ ತಂದೆ ಹೇಳಿದ ಹಾಗೆ ಉಟ್ಟ ಬಟ್ಟೆಯಿಂದ ಅಲ್ಲಿಂದ ಅನಾಮಿಕಳ ಮನೆಗೆ ಹೋಗ್ತಾನೆ. Anamika ರಮೇಶ್ನನ್ನು ನೋಡಿ ಬಹಳ ಸಂತೋಷ ಪಡ್ತಾಳೆ.
ನೋಡಪ್ಪ, ನೀನು ನೋಡೋದಕ್ಕೆ ಬಹಳ ಚೆನ್ನಾಗಿದ್ಯಾ, ನನಗ್ ಕೂಡ ಹಿಡ್ಸಿದ್ಯಾ. ಹುಡುಗಿಯ ಷರತ್ತೇನು ಹೇಳಿದಳಲ್ಲ, ನಿಮ್ಮ ಕುಟುಂಬ ಸಭ್ಯರಾರು ಇಲ್ಲಿ ಬರಬಾರ್ದು, ಅವರ ಹೆಸರುಗಳು ನಿಮ್ಮ ಊರಿನ ಹೆಸರು ಏನು ಅನ್ನೋದು ಕೂಡ ನನಗೆ ಯಾವತ್ತೂ ತಿಳಿಬಾರ್ದು, ಅದು ಯಾವಾಗ್ಲೂ ತಿಳಿದೇ ಇರ್ಬೇಕು.
ಅದಕ್ಕೆ ರಮೇಶ್ ಸರಿ ಅನ್ನುತ್ತಾನೆ. ಸ್ವಲ್ಪ ದಿನ ಕಳೆದ ನಂತರ ಅವರಿಬ್ಬರಿಗೂ ಅಂಗರಂಗ ವೈಭವದಿಂದ ಮದುವೆಯಾಗುತ್ತೆ. ಅವನಿಗೆ ಮದುವೆ ಆದಾಗಿನಿಂದ ರಮೇಶ್ ತಾಯಿ ತಂದೆಯರನ್ನು ನೋಡುವ ಅವಕಾಶವೇ ಇಲ್ಲದ ಹಾಗೆ ಆಗುತ್ತೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮನೆಯಲ್ಲಿರುವ ದೊಡ್ಡ ಮರದ ಉಯ್ಯಾಲೆಯಲ್ಲಿ Anamika ಕೂತ್ಕೊಂಡು ತೂಗ್ತಾ ಇರ್ತಾಳೆ. ಇಷ್ಟರಲ್ಲಿ ಒಬ್ಬ ಆಕೆ ಬರುತ್ತಾಳೆ. ಆಕೆ ಯಾರೂ ಅಲ್ಲ, ಶಾರದಾ. ಶಾರದಾ ಅನಾಮಿಕಳನ್ನು ನೋಡಿ, ನಮಸ್ಕಾರ ಅಮ್ಮ, Anamika ಅಂದ್ರೆ ನೀವೇನಾ ಅಮ್ಮ? ಹೌದು, ಇಷ್ಟಕ್ಕೂ ನೀವ್ಯಾರು? ಸರಾಸರಿ ಮನೆಯೊಳಗೆ ಬಂದಿದ್ಯಾ? ಈ ಮನೆಗೆ ಕೆಲಸದವಳು ಬೇಕು ಅಂತ ಹೇಳಿದ್ರಂತಲ್ಲ, ರಮೇಶ್ ಅಯ್ಯನವ್ರು ಹೇಳಿದಕ್ಕೆ ಬಂದಿದ್ದೀನಿ. ಓ ಹೌದಾ, ಕೆಲಸದವಳು ಬೇಕು, ಕೇವಲ ನನಗಾಗಿ ಮಾತ್ರ ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡೋದಕ್ಕೆ ಬೇರೆಯವರಿದ್ದಾರೆ.
ತಪ್ಪದೆ ಮಾಡ್ತೀನಮ್ಮ.
ಸರಿ, ಏನ್ ಮಾಡ್ಬೇಕು ಹೇಳ್ತೀನಿ. ನನಗೆ ಅಡುಗೆ ಏನ್ ಬೇಕೋ ಹೇಳಿದ್ರೆ ಅಡುಗೆ ಸಿದ್ಧ ಮಾಡಿ ಕೊಡ್ಬೇಕು. ನಾನು ಇಟ್ಟ ಗಿಡಗಳಿಗೆ ಪ್ರತಿದಿನ ನೀರ್ ಹಾಕ್ಬೇಕು, ಹಾಗೆ ಪ್ರತಿದಿನ ನನ್ ತಲೆ ಕೂದ್ಲು ಬಾಚಿ ಮಾಡರ್ನ್ ಆಗಿ ಜಡೆ ಹಾಕ್ಬೇಕು, ವಾರಕ್ಕೆ 2 ಸಲ ತಲೆ ಸ್ನಾನ ಮಾಡಿಸಿ ಧೂಪ ಇಡ್ಬೇಕು, ಪ್ರತಿದಿನ ನನ್ ಕಾಲ್ ತಿಕ್ಬೇಕು, ನಾನು ಹೊರಗೆ ಹೋಗಿ ತಿರುಗಿ ಬಂದ್ರೆ ನನ್ನ ಪಾದವನ್ನು ಶುಭ್ರ ಮಾಡ್ಬೇಕು. ಇದೆಲ್ಲ ನೀನ್ ಮಾಡ್ತೀಯಾ? ತಪ್ಪದೇ ಮಾಡ್ತೀನಮ್ಮ.
ಹೇಳೋದು ಮರ್ತೋದೆ, ಈ ಹಾಲು ನನ್ ರೂಮು ಇವೆರಡು ಕೂಡ ಶುಭ್ರ ಮಾಡ್ಬೇಕು. ಮಿಕ್ಕವರು ಯಾವ ಕೆಲಸನೂ ನಿನ್ಗೆ ಹೇಳೋದಿಲ್ಲ. ಅಂದ ಹಾಗೆ ನಿನ್ಗೆ ಸಂಬಳ ಎಷ್ಟು ಬೇಕು? ನೀವೆಷ್ಟು ಕೊಡ್ಬೇಕು ಅಂದ್ಕೊಂಡ್ರೆ ಅಷ್ಟು ಕೊಡಿಯಮ್ಮ, ಇಷ್ಟು ಬೇಕು ಅಷ್ಟು ಬೇಕು ಅಂತ ನಾನು ಯಾವತ್ತೂ ಕೇಳಲ್ಲ, ಕೇಳೋದಿಲ್ಲ ಕೂಡ. ಹಾಗೆ ಅವರಿಬ್ರು ಮಾತನಾಡುತ್ತಾ ಇರುವಾಗ ಅವರ ತಾಯಿಯನ್ನ ನೋಡುತ್ತಾನೆ ರಮೇಶ್. ತಾಯಿಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾ, ಅಮ್ಮ ನೀನೇನಿಲ್ಲಿ? ಆ ಮಾತನ್ನು ಕೇಳುತ್ತಲೇ ಶಾರದ ಬಹಳ ಭಯಪಟ್ಟು ಹೋಗುತ್ತಾಳೆ. Anamika ಆಶ್ಚರ್ಯದಿಂದ, ಏನ್ರಿ ನೀವು ಮಾತಾಡೋದು? ಈಕೆ ನಿಮ್ಮ ಅಮ್ಮನ? ಈ ವಿಷಯ ನಮ್ ತಂದೆಗ್ ತಿಳಿದ್ರೆ ಏನಾದ್ರೂ ಇದೆಯಾ? ಅಮ್ಮ, ನೀವು ತೊಂದ್ರೆ ಪಡ್ತಾ ಇದ್ದೀರಾ. ನಾನು ರಮೇಶಯ್ಯನವರ ತಾಯಿ ಅಲ್ಲ. ನಾನು ಇದುವರೆಗೂ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅವರು ನನ್ನನ್ನ ಅಮ್ಮ ಅಮ್ಮ ಅಂತ ಕರೀತಾ ಇರ್ತಾರೆ ಅಷ್ಟೇ ಅಮ್ಮ, ನೀವೇನು ಗಾಬರಿ ಆಗ್ಬೇಡಿ. ಆ ಮಾತಿಗೆ ರಮೇಶ್ ಬಹಳ ದುಃಖ ಪಡುತ್ತಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸರಿ, ಬಂದು ನನ್ ಕಾಲ್ ತಿಕ್ಕು ಎಂದು ಹೇಳಿದ್ದರಿಂದ ಶಾರದಾ ಸರಿ ಎಂದು ಅವಳ ಕಾಲು ತಿಕ್ತಾ ಇರ್ತಾಳೆ. ಅದನ್ನೆಲ್ಲ ಹೊರಗೆ ಹೋಗಿ ನೋಡ್ತಾ ಇರುವ ರಮೇಶ್ ಬಹಳ ದುಃಖ ಪಡ್ತಾ ಇರ್ತಾನೆ. ಯಾರಿಗೂ ತಿಳಿಯದ ಹಾಗೆ ಸರಾಸರಿ ಅವರ ಮನೆಗೆ ಹೋಗ್ತಾನೆ. ಮನೆ ಹತ್ರ ತಂದೆ ಹತ್ರ ನಡೆದ ವಿಷಯವೆಲ್ಲ ಹೇಳ್ತಾನೆ. ಆ ಮಾತನ್ನು ಕೇಳಿ ಪ್ರಸಾದ್ ಕೂಡ ದುಃಖ ಪಡ್ತಾನೆ. ಸ್ವಲ್ಪ ಸಮಯದ ನಂತರ ಶಾರದಾ ಮನೆಗೆ ಬರ್ತಾಳೆ. ರಮೇಶ್ ಆಕೆಯನ್ನು ಬಹಳ ಕೋಪದಿಂದ ನೋಡ್ತಾ, ಏನಮ್ಮ ನಿನ್ನ ಸೊಸೆಗೆ ಕಾಲ್ ತಿಕ್ಕಿ ಪಾದ ತಿದ್ದಿ ಜಡೆ ಹಾಕಿ ಬರ್ತಾ ಇದ್ಯಾ? ಯಾಕಮ್ಮ ನೀನ್ ಅಲ್ಲಿಗೆ ಬಂದೆ? ಆ ಅಹಂಕಾರಿಯ ಕಾಲ್ ತಿಕ್ಕುವ ಕೆಲ್ಸ ನಿನಗೇನಕ್ಕೆ? ಯಾಕೋ ಆ ಹುಡುಗಿ ಬಗ್ಗೆ ಅಷ್ಟೊಂದು ಮಾತಾಡ್ತೀಯಾ? ನೀನ್ ನೋಡಿ ಬಹಳ ದಿನ ಆಯ್ತಲ್ಲ, ಸೊಸೆನ್ ಕೂಡ ನೋಡಿದ್ದಿಲ್ಲ, ಇಬ್ರನ್ನು ನೋಡಿದ ಹಾಗಾಗುತ್ತೆ ಅಂತ ಬಂದೆ ಅಲ್ಲಿಗೆ. ನಾನು ಮಾಡಿದ್ದು ತಪ್ಪೆ, ನನ್ನನ್ನ ಬೈಯಿ ಹೊರತು ಆ ಹುಡುಗಿ ಏನ್ ಮಾಡ್ತು ಅಂತ. ಅಮ್ಮ, ನೀನ್ ಅನ್ಕೊಂಡಷ್ಟು ಒಳ್ಳೆಯವಳಲ್ಲ Anamika. ಅನಾಮಿಕಂಗೆ ಬಹಳ ದುಡ್ಡಿದೆ ಅಂತ ಬಹಳ ಅಹಂಕಾರವಿದೆ, ಪೊಗರು ಇದೆ. ನನ್ಗೆ ಮದುವೆ ಆಗಿ ಅಲ್ಲಿ ಹೋದ ಮೇಲೆ ತಿಳಿತು ಇದೆಲ್ಲ. ಅಲ್ಲಿ ಕೆಲಸದವರ ಹತ್ರ ಆಕೆ ನಡೆದುಕೊಳ್ಳುವ ರೀತಿ ಸರಿಯಿಲ್ಲ. ನೀನ್ ಯಾವತ್ತೂ ಅಲ್ಲಿಗೆ ಬರ್ಬೇಡ. ಇಲ್ಲ ಕಣೋ, ಪ್ರತಿದಿನ ಬರ್ತೀನಿ ಅಂತ ಹೇಳ್ದೆ, ಈಗ ಹೋಗ್ತಾ ಇದ್ರೆ ಚೆನ್ನಾಗಿರಲ್ಲ. ಆಕೆ ನಂಗೆ ದುಡ್ಡು ಕೂಡ ಕೊಟ್ಲು. ಆ ಮಾತನ್ನು ಕೇಳಿ ರಮೇಶ್ ಬಹಳ ಕೋಪದಿಂದ ಅಲ್ಲಿರುವ ಸಾಮಾನೆಲ್ಲ ಕೆಳಗೆ ಬಿಸಾಕುತ್ತಾ ನಿಮ್ ಇಷ್ಟ ಬಂದ ಹಾಗೆ ಮಾಡಿ ಅಂತ ಹೇಳಿ ಹೊರಟು ಹೋಗುತ್ತಾನೆ. ಪ್ರತಿದಿನ ಶಾರದಾ ಅನಾಮಿಕಳ ಹತ್ರ ಹೋಗಿ ಆಕೆ ಹೇಳಿದ ಹಾಗೆ ಎಲ್ಲ ಮಾಡ್ತಾ ಇರ್ತಾಳೆ. ಅದೆಲ್ಲ ನೋಡಿ ಕೋಪದಿಂದ ಹೊರಟು ಹೋಗ್ತಾ ಇರ್ತಾನೆ ರಮೇಶ್. ಶಾರದಾ ಅನಾಮಿಕಳ ಕಾಲು ತಿಕ್ಕುತ್ತಾ ಆಕೆ ಕೂದಲು ಬಾಚುತ್ತಾ ಆಕೆಗಾಗಿ ಅಡುಗೆ ಮಾಡ್ತಾ ಇರ್ತಾಳೆ. ಅಡುಗೆ ಮಾಡ್ತಾ ಇರುವ ಸಮಯದಲ್ಲೇ Anamika ಬಹಳ ಕಿರಿಕಿರಿ ಮಾಡುತ್ತಾ ಅದು ಬೇಡ ಇದು ಬೇಡ ಅನ್ನುತ್ತಾ ಆಕೆನ ಬೈತಾ ಇರ್ತಾಳೆ. ಒಂದು ದಿನ ಶಾರದಾ ಅನಾಮಿಕಳ ಹತ್ತಿರ ಹೊರಡುತ್ತಾ ಇರುವಾಗ ಗಂಡ ಪ್ರಸಾದ್, ಶಾರದಾ ನೀನ್ ಅಲ್ಲಿಗೆ ಹೋಗೋದು ನಂಗ್ ಕೂಡ ಸ್ವಲ್ಪನೂ ಇಷ್ಟವಿಲ್ಲ. ನೀನು ಮಗ ಸೊಸೆನ ನೋಡ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲಿಗೆ ಹೋಗ್ತಾ ಇದೆಯಾ ಹೊರತು ಆಕೆ ಕೆಟ್ಟದಾದ ಕೆಲ್ಸಗಳೆಲ್ಲ ಮಾಡಿಸ್ತಾ ಇದ್ದಾಳೆ ಅಂತ ಅವನು ನಿನ್ನೆ ಕೂಡ ಮನೆಗೆ ಬಂದು ಅಳುತ್ತಾ ದುಃಖ ಪಡ್ತಾ ಇದ್ದಾನೆ. ಅವನು ಹೀಗೆ ಮಾಡ್ತಾ ಇರೋದ್ರಿಂದ ಅವನಿಗೆ ಮನಃಶಾಂತಿ ಇಲ್ಲ. ನಾನು ಯಾರ್ ಕಾಲು ತಿಕ್ತಾ ಇಲ್ವಲ್ರಿ, ಸೊಸೆ ಕಾಲಲ್ವಾ, ಅವಳಿಗಾಗಿ ಅಲ್ವಾ ಅಡಿಗೆ ಮಾಡ್ತಾ ಇದ್ದೀನಿ. ನಾನು ಹೊರಗಿನವ್ರಿಗೆ ಕೆಲಸ ಮಾಡಿದ್ರೆ ದುಃಖ ಪಡ್ಬೇಕು ಹೊರತು ಮನೆಯವರಿಗೆ ಅಲ್ವಾ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಅಮ್ಮ, ನಿನ್ಗೆ ಎಷ್ಟು ಸಲ ಹೇಳಿದ್ರು ನೀನ್ ನಿಜವಾಗೂ ಬದ್ಲಾಗಲ್ವಾ? ನಾನು ಅದನ್ನೆಲ್ಲ ನೋಡ್ಕೊಂಡು ತಡೆಯೋಕಾಗ್ತಾ ಇಲ್ಲ, ದಯವಿಟ್ಟು ಆ ಮನೆಗೆ ಬರ್ಬೇಡಮ್ಮ. ಶಾರದಾ ಎಷ್ಟು ಹೇಳಿದ್ರು ಅವನ ಮಾತನ್ನು ಕೇಳದೆ ಅನಾಮಿಕಳ ಹತ್ರ ಹೋಗ್ತಾಳೆ. ಬಂದ್ಯಾ? ನಿನ್ಗಾಗಿ ಎದುರು ನೋಡ್ತಾ ಇದ್ದೀನಿ. ಈ ದಿನ ನನ್ಗೆ ಸೇಮಿಯಾ ಉಪ್ಮಾ ತಿನ್ಬೇಕು ಅಂತಿದೆ, ಬೇಗ ಮಾಡ್ಕೊಡು. ತುಪ್ಪ ಗೋಡಂಬಿ ಹೆಚ್ಚಾಗಿ ಹಾಕು.
ಇಲ್ಲೇ ಎಲ್ಲದೂ ಇದೆ, ನಿಮ್ ಮನೇಲಿ ಮಾಡಿದ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಬೇಡ. ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಶಾರದಾ ಚಕಚಕ ಅಡುಗೆ ಮಾಡಿ ಅನಾಮಿಕಳಿಗೆ ಕೊಡ್ತಾಳೆ. Anamika ಅದನ್ನು ತಿಂದು ಇದೇನಿದೆ ಹೀಗಿದೆ ಎಂದು ಮುಖದ ಮೇಲೆ ಬಿಸಾಕ್ತಾಳೆ. ಶಾರದಾ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ಆಗ ಅಲ್ಲಿಗೆ ರಮೇಶ್ ಬರ್ತಾನೆ. Anamika, ನಿನ್ನ ನಡವಳಿಕೆ ಖಂಡಿತ ಚೆನ್ನಾಗಿಲ್ಲ. ನಿನಗಿಂತ ವಯಸ್ಸಿನಲ್ಲಿ ದೊಡ್ಡವಳಾದ ಹತ್ತಿರ ಕೆಟ್ಟ ಕೆಟ್ಟ ಕೆಲಸ ಮಾಡಿಸ್ತಾ ಇದ್ಯಾ. ಈಗ ಇಂತಹ ಕೆಲಸ ಮಾಡಿದ್ಯಾ. ನಿನಗೆ ಸ್ವಲ್ಪವಾದ್ರೂ ಬುದ್ಧಿ ಇರ್ಬೇಕು. ನಿನಗೆ ತಾಯಿ ಇಲ್ಲದೆ ಇದ್ದದ್ರಿಂದ ತಾಯಿಯ ಬೆಲೆ ಏನು ಅಂತ ಅರ್ಥವಾಗ್ತಾ ಇಲ್ಲ. ನಿನ್ನನ್ನೊಂದ್ ಏನ್ ಲಾಭ? ಮೊದಲು ನಿಮ್ಮ ಅಪ್ಪನ ಬೈಬೇಕು ಹೀಗೆ ನಿನ್ನನ್ನ ಬೆಳೆಸಿದ್ದಕ್ಕೆ. ಮಾತು ಬಹಳ ಹೆಚ್ಚಾಗಿ ಬರ್ತಾ ಇದೆ. ನಮ್ಮಪ್ಪ ಇಲ್ದಿದ್ರೆ ನೀನ್ ಇಲ್ಲೇ ಇರ್ತಾ ಇರ್ಲಿಲ್ಲ. ನಿಮ್ ಮನೆಯಲ್ಲಿ ಯಾವ್ದೋ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೆ. ಅವ್ರ ಬಗ್ಗೆ ಮಾತಾಡುವ ಅಧಿಕಾರ ನಿನಗಿಲ್ಲ ಎಂದು ಅವರಿಬ್ಬರ ಮಧ್ಯೆ ಮಾತು ಮಾತು ಬೆಳೆದು ಅನಾಮಿಕಳ ಮೇಲೆ ಕೈ ಮಾಡುತ್ತಾನೆ ರಮೇಶ್. ನಿಂತ್ಬಿಟ್ಯಾ? ಹೊಡಿ, ಇದೆಲ್ಲ ಇವಳಿಂದಲೇ ಅಲ್ವಾ? ಏಯ್, ಮರ್ಯಾದೆಯಾಗಿ ನೀನ್ ಇಲ್ಲಿಂದ ಹೊರಟೋಗು. ನಿನ್ನಿಂದಲೇ ಮೊದಲ ಸಲ ನಮ್ಮಿಬ್ಬರ ಮಧ್ಯೆ ಸಮಸ್ಯೆ ಬಂದಿದೆ. ಅದು ಬೆಳಿದೇ ಇರ್ಬೇಕು ಅಂದ್ರೆ ನೀನ್ ಇಲ್ಲಿಂದ ಹೊರಟಬೇಕು, ಹೋಗು ಎಂದು ಹೊರಗೆ ದಬ್ಬುತ್ತಾಳೆ. ಶಾರದಳನ್ನು ಹಾಗೆ ದಬ್ಬಿದ್ದರಿಂದ ಶಾರದ ಕೆಳಗೆ ಬಿದ್ದು ಆಕೆ ತಲೆಗೆ ಬಲವಾಗಿ ಗಾಯವಾಗುತ್ತೆ. ಅದನ್ನು ನೋಡಿ ರಮೇಶ್ ಅಮ್ಮ ಅಂತ ಅವಳ ಹತ್ರ ಹೋಗ್ತಾನೆ. ಏನು ನಿನ್ನ ಸ್ವಂತ ತಾಯಿಗೆ ಗಾಯವಾದ ಹಾಗೆ ಓಡ್ಕೊಂಡು ಹೋದೆ? ಅದನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಹೊರಟು ನೀನ್ ಹೋಗು. ಏಯ್ ಸೊಕ್ಕಿನವಳೆ, ಇವಳು ನಿಜವಾಗಿ ನನ್ನ ಹೆತ್ತ ತಾಯಿ. ನಿನ್ನಂತಹ ಸೊಕ್ಕಿನವಳಿಗೆ ಈ ದಿನ ಶಿಕ್ಷೆ ಕೊಡ್ತಾ ಇದ್ದೀನಿ. ನೀನು ಯಾವ ಕೇಸಾದ್ರೂ ಹಾಕೋ, ನಾನು ನಿನ್ನ ಹತ್ರಕ್ಕೆ ಸತ್ರು ಬರೋದಿಲ್ಲ. ಮತ್ತೊಂದು ಮದುವೆ ಮಾಡ್ಕೊಂಡು ಊರೆಲ್ಲ ಸುತ್ತುತ್ಯೋ ಏನ್ ಮಾಡ್ಕೋತೀಯೋ ನಿನ್ನಿಷ್ಟ ಎಂದು ಕೋಪದಿಂದ ತಾಯಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಅಳುತ್ತಾ ಇರ್ತಾಳೆ. ಇಷ್ಟರಲ್ಲಿ ಅನಾಮಿಕಳ ತಂದೆ ಬರ್ತಾನೆ. Anamika ಅಳುತ್ತಾ ತಂದೆಗೆ ನಡೆದ ವಿಷಯವೆಲ್ಲ ಹೇಳ್ತಾಳೆ.
ಈ ವಿಷಯದಲ್ಲಿ ನಾನೇನು ಹೇಳಬಲ್ಲೆ ಹೇಳು? ಅಳಿಯ ಮನೆಗೆ ಬಂದ ಮೇಲೆ ನನ್ನ ಮನಸ್ಸನ್ನು ಪೂರ್ತಿಯಾಗಿ ಬದಲಾಯಿಸಿದ್ದಾನೆ. ಅವನ ಪ್ರೇಮದಲ್ಲಿ ಸ್ವಾರ್ಥವಿಲ್ಲ. ನನ್ನನ್ನು ಯಾವತ್ತೂ ಹೆತ್ತ ತಂದೆ ಹಾಗೆ ನೋಡಿದ್ದಾನೆ. ನಾನೇ ಈ ದಿನ ಒಂದು ವಿಷಯ ಹೇಳ್ಬೇಕು ಅಂತ ಬಂದೆ. ನಿನ್ನನ್ನು ಆ ಮನೆಗೆ ಸೊಸೆಯಾಗಿ ಕಳ್ಸೋಣ ಅಂತ ನಿರ್ಣಯಿಸಿದ್ದೀನಿ.
ಆ ಮಾತಿಗೆ Anamika ಆಶ್ಚರ್ಯ ಹೋಗುತ್ತಾಳೆ. ಏನ್ ಮಾತಾಡ್ತಾ ಇದೀಯಪ್ಪ? ನಾನು ಅಲ್ಲಿಗೆ ಹೋಗೋದಂದ್ರೇನು? ನೀವೇನ ಮಾತಾಡ್ತಾ ಇರೋದು?
ಹೌದು, ನಾನೇ ಮಾತಾಡ್ತಾ ಇದ್ದೀನಿ. ನನಗೆ ನಿನ್ನ ಮೇಲೆ ಇರುವ ಪ್ರೇಮದಿಂದ, ಮೂರ್ಖತ್ವದಿಂದ ಆ ದಿನ ಆ ತರ ಮಾತಾಡ್ದೆ. ಆದ್ರೆ ನೀನು ಕೆಲಸದವರ ಹತ್ರ ನಡ್ಕೊಳ್ತಾ ಇರೋ ರೀತಿ, ಮಾತಾಡುವ ಮಾತುಗಳು ಕೇಳ್ತಾ ಇದ್ರೆ ನನಗೆ ಬಹಳ ಕೋಪ ಬರುತ್ತೆ. ಒಂದು ಕಾಲದಲ್ಲಿ ಹಾಗೆ ಇರಲಿಲ್ಲ. ಆದ್ರೆ ಯಾವಾಗ ಅಳಿಯ ಬಂದ ಮೇಲೆ ನಿನ್ನಲ್ಲಿ ಬದಲಾವಣೆ ಬಂದಿದೆ. ಇಲ್ಲಿ ಕೆಲಸದವರೆಲ್ಲರೂ ನನ್ನನ್ನು ನೋಡಿ ಭಯ ಪಡ್ತಾ ಇದ್ರು. ಆದ್ರೆ ಅಳಿಯ ಬಂದ್ರೆ ಬಹಳ ಪ್ರೇಮದಿಂದ ಮಾತಾಡ್ತಾರೆ. ನಿಜಕ್ಕೂ ತಮ್ಮ ಸ್ವಂತದವನೇ ಅಂದ್ಕೋತಾ ಇದ್ರು. ಆಗ ಅನ್ಸ್ತು, ನನ್ನಿಂದ ನಾನು ಸಾಕಿದ್ದರಿಂದ ನೀನು ಹಾಳಾಗಿ ಹೋಗಿದ್ದೀಯಾ, ನಾನು ಹಾಳಾಗಿ ಹೋಗಿದ್ದೀನಿ ಅಂತ. ನಿನಗೆ ದುಡ್ಡಿದೆ ಅನ್ನುವ ಪೊಗರು, ನಾನು ದುಡ್ಡು ಸಂಪಾದಿಸಿದ್ದೀನಿ ಅನ್ನುವ ಅಹಂಕಾರ, ಇಬ್ರು ತಪ್ಪು ಮಾಡಿದ್ದೀವಿ. ಈಗ ಸರಿ ತಿದ್ಕೋಬೇಕು, ಬಾ.
ಆ ಮಾತನ್ನು ಕೇಳಿದ ನಂತರ Anamika ನಿಜಕ್ಕೂ ಒಪ್ಕೊಳ್ಳೋದಿಲ್ಲ. ಆದ್ರೆ ಅನಾಮಿಕಳ ತಂದೆ ಕೋಪದಿಂದ ಆಕೆಯನ್ನು ಹೊಡೆಯುತ್ತಾನೆ. ಆಗ Anamika ದಾರಿಗೆ ಬರ್ತಾಳೆ. ಇನ್ನು ಶಾರದಾ ಎಲ್ಲಿದ್ದಾಳೋ ಎಂದು ತಿಳಿದುಕೊಂಡು ಸರಾಸರಿ ಹಾಸ್ಪಿಟಲ್ಗೆ ಬರ್ತಾನೆ.
ನೋಡಮ್ಮ ತಂಗಿಯಮ್ಮ, Anamika ಮಾಡಿದ್ದಕ್ಕೆ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಇನ್ನು ಮೇಲಿಂದ ಆಕೆ ಜವಾಬ್ದಾರಿ ನಿಮ್ದು. ನಿಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳೆ.
ಯಾಕೆ ನಡೆದಿದ್ದು ಸಾಕಾಗ್ಲಿಲ್ವಾ? ಇನ್ನು ಏನಾದ್ರೂ ಮಿಕ್ಕಿದ್ಯಾ? ನಮ್ ಮನೆಗೆ ಬಂದು ನಮ್ಮ ಅಪ್ಪನ ಕೂಡ ಗಾಯಪಡಿಸ್ಬೇಕಾ ಹೇಳಿ ಮಾವಯ್ಯ?
ನಡೆದಿದ್ದು ಬಹಳ ದೊಡ್ಡ ತಪ್ಪು. ಇದೆಲ್ಲ ಕೇವಲ ನನ್ನ ಮುದ್ದಿನಿಂದಲೇ ನಡೆದಿದ್ದು. ಅದೆಲ್ಲದಕ್ಕೂ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಈಗ ಆಕೆ ನಿಮ್ಮ ಮನೆ ಸೊಸೆ. ಆಕೆಯನ್ನು ಕರ್ಕೊಂಡು ಹೋಗ್ತಿರೋ ಬಿಟ್ಟು ಬಿಡ್ತಿರೋ ನಿಮ್ಮಿಷ್ಟ. ನಾನಂತೂ ನನ್ನ ಹೊಸಲು ತುಳಿಯೋದಕ್ಕೆ ಬಿಡಲ್ಲ. ಅಳಿಯಂದ್ರೆ ನನ್ನಲ್ಲಿ ಬದಲಾವಣೆ ತಂದಿದ್ದು ನೀನೇ. ಈ ಒಳ್ಳೆತನನ ನೀನೇ ಇಟ್ಕೋತೀಯೋ ಇಲ್ವೋ ನೀನೇ ತಿಳ್ಕೋ
ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಅಳುತ್ತಾ ಅತ್ತೆಯ ಕಾಲನ್ನು ಹಿಡಿಯುತ್ತಾಳೆ. ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ, ನಮ್ ತಂದೆ ನನ್ನನ್ನು ಹೊಡೆಯದ ಹೊರತು ನನ್ನ ಅಹಂಕಾರ ಇಳಿಲಿಲ್ಲ. ದೊಡ್ಡವರು ಅಂತ ಕೂಡ ನೋಡದೆ ನಿಮ್ಮ ಕೈಯಿಂದ ಎಂತೆಂತ ಕೆಲಸ ಮಾಡಿಸ್ದೆ. ಇನ್ನು ಮೇಲಿಂದ ಯಾವತ್ತೂ ನಿಮ್ಗೆ ಕಷ್ಟ ಕೊಡಲ್ಲ, ನನ್ನನ್ನು ನಂಬಿ ಎಂದು ಅಳುತ್ತಾಳೆ. ಸುಮ್ನಿರು ತಾಯಿ, ನಡೆದಿದ್ದೆಲ್ಲ ಮರ್ತು ಹೋಗು ಎಂದು ಆಕೆಯನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾಳೆ. ಆ ದಿನ ಕಳೆದು ಹೋಗುತ್ತೆ. ಇನ್ನು ಅವರೆಲ್ಲರೂ ಮನೆಗೆ ಸೇರಿಕೊಳ್ಳುತ್ತಾರೆ. Anamika ಅತ್ತೆಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಕುಟುಂಬವನ್ನು ತಿದ್ದುತ್ತಾ ಎಲ್ಲರನ್ನು ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಆವಾಗವಾಗ ತಂದೆ ಬರ್ತಾ ಹೋಗ್ತಾ ಇರ್ತಾನೆ. ಹೀಗೆ ಎರಡು ಕುಟುಂಬಗಳು ಸಂತೋಷದಿಂದ ಜೀವಿಸ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.